ಮುಂದೆ ಬಂದು ಬರ್ತಾರಾ ಅಂತ ನಮ್ಮನ್ನ ಬಂದು ಕೇಳ್ತಿದ್ದೀರಾ.
ಕೇಳಬೇಕು ಸರ್.
ಖಂಡಿತ ಬರ್ತಾರೆ ಬಿಡಿ ಸರ್,
ಬರ್ತಾರೆ, ಒಳ್ಳೇದಾಗತ್ತೆ ಬಿಡಿ.
ಒಳ್ಳಾಗತ್ತೆ ಬಿಡಿ, ತಲೆ ಕೆಡಿಸ್ಕೊಬೇಡಿ,
ನಿಮಗೋಸ್ಕರ ಬರ್ತಾರೆ,
ಹಾಂ,
ಸರಿನಾ?
ದೇವರು ಒಳ್ಳೇದು ಮಾಡಲಿ.
ಸರಿ ಸರ್, ಅಳಕ್ ಹೋಗ್ಬಿಡಿ. ಯಾಕೆ ಕೇಳ್ತೀರಾ?
ಬರ್ತಾರೆ ಬಿಡಿ ಸರ್, ಖಂಡಿತ ಬರ್ತಾರೆ ಬಿಡಿ. ತಪ್ಪು ಮಾಡಿಲ್ಲ ಅಂದ್ರೆ ಖಂಡಿತ ಬಂದೇ ಬರ್ತಾರೆ.
ಅವ್ರು 100% ಬರ್ತಾರೆ, ನೀವು ಸುಮ್ಮನೆ ಯಾಕೆ ಕೇಳ್ತಾ ಇದ್ದೀರಾ?
ಪಾಪ ನಾವು ನಿಮ್ಗೆ ಯಾಕೆ ಕ್ಯಾಮ್ರಾ ಹಿಡ್ದು ಅಂದ್ರೆ ಇಲ್ಲಿ ಕೇಳಿ, ನೀವು ನ್ಯಾಚುರಲ್ ಬಂದು ಪಾಪ ನಮ್ಮನ್ನ ನಮ್ಮ ದೇವ್ರು ಬರ್ತಾರಾ ಅಂದ್ರಿ. ಅದಕ್ಕೆ ನಾನು ನಿಮ್ಮನ್ನ ಇಂಟ್ರೂ ಮಾಡೋ ಉದ್ದೇಶ ಇರಲಿಲ್ಲ, ನಾವು ನಿಮ್ಮನ್ನ ಮಾತಾಡ್ಸೋ ಉದ್ದೇಶ ಇರಲಿಲ್ಲ.
ಹೌದು ಸರ್,
ನೀವಾಗೆ ಬಂದ್ರಿ, ನಾವೇನೋ ಇಂಟ್ರೂ ಮಾಡ್ತಾ ಇದ್ವಿ ಇವ್ರನ್ನ. ಸೊ ನೀವಾಗೆ ಬಂದು ನಮ್ಮ ದೇವ್ರು ಬರ್ತಾರಾ ಅಂದ್ರಿ. ಸೊ ನಿಮ್ಗೆ ಅಷ್ಟು ಪ್ರೀತಿ ಇದೆ ಅವ್ರ ಮೇಲೆ.
ಹೌದು ಸರ್. ನನಗದೇ ಜಾಸ್ತಿ
ಈ ಸಾಂಗ್ ಕೇಳಿದ್ದೀರಾ? ಊರೇ ಹೆತ್ತ ಮಗ ನಿಂದು ಎಂತ ತ್ಯಾಗ, ನೀನು ನಮ್ಮ ಪಾಲಿಗೆ ಎಂದು ದೇವರಯ್ಯ, ಪುಣ್ಯಾತ್ಮ ಪುಣ್ಯಾತ್ಮ ನೀನಯ್ಯ ಪುಣ್ಯಾತ್ಮ.
ಗೊತ್ತು. ಹಾಂ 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 ಹ್ಞೂ ಸರ್. ಹ್ಞೂ
ಅವ್ರು ನಿಜವಾಗ್ಲೂ ರಿಯಲ್ ಪುಣ್ಯಾತ್ಮ, ನಿಮ್ಗಳಿಂದಾನೆ ನಾವುಗಳು sir.
Thank you sir, thank you. Super ಆಯಿತು.
ನೋಡಿ ಎಂತೆಂತ ಅಭಿಮಾನಿಗಳು ಪಾಪ.
ಸರ್ ಈಗ
ಸರ್
ಹಾಂ ಸರಿ, ಅವ್ರು ಮಾತಾಡ್ಬಿಡ್ಲಿ.
ನಾವು ಇಂಟರ್ವ್ಯೂ ನಡೀತಾ
ಹಾಂ
ಇದೆ ಮೈಕ್.
ಇದೆಯಲ್ಲ, ಇವಾಗ ನೀವು ಬೇರೆ ಸಡನ್ ಆಗಿ ಸಿಕ್ಬಿಟ್ರಿ ಅಲ್ವಾ?
ಹ್ಞೂ ಹ್ಞೂ
ಈಗ darshan ಸರ್ ಬಗ್ಗೆ ಏನ್ ಹೇಳ್ತೀರಾ ಸರ್?
ಅವರು ನಮಗೆ ಗುರು ಅವರು.
ಹಾಂ,
ನಾವು ಅವ್ರ ಪಿಕ್ಚರ್ ನೋಡಿದ್ರೆ ನಮಗೆ ಖುಷಿ ಜಾಸ್ತಿ.
ನೋಡಿದ್ರ ಅವ್ರನ್ನ ಡೈರೆಕ್ಟಾಗಿ?
ಅಯ್ಯೋ ಡೈರೆಕ್ಟಾಗಿ ನೋಡಿ ಸರ್, ಇಲ್ಲೆಲ್ಲ ಬಂದವ್ರೆ.
ಹಾಂ,
ಹಾ, ಮುಹೂರ್ತಕ್ಕೆ ಬಂದಿದ್ರಲ್ಲ ಇಲ್ಲೇನೆ.
ಹಾಂ, ಇಲ್ಲೆಲ್ಲ ಬಂದೆ.
ಓಕೆ
ನಾನು 35 ವರ್ಷ ಆಗೋದು ಇಲ್ಲಿಗೆ, ಇಲ್ಲೇ ಇರೋದು ನಾನು.
ಓಕೆ ಓಕೆ. ಹಾಂ, ಇದೇ ಪಾರ್ಕ್ ಇಲ್ಲೇ ಇರೋದು.
ಅವರೆಲ್ಲ ನೋಡಿದ್ದೀವಿ ಸರ್. ಹೌದು ಸರ್.
ನಿಮ್ಮನ್ನ ಯಾವಾಗ ಮಾತಾಡ್ಸಿದಾರಾ ಅಥವಾ ನೀವು ಅವ್ರು ಮಾತಾಡ್ಸಿದ್ದೀರಾ?
ಅವರು ಬಂದು ಅವರು ಹಿಂಗೆ ನಿಮ್ಮಂಗೆ ಜೊತೆ ನಿಂತ್ಕೊಳಪ್ಪ ಅಂದ್ಬಿಟ್ಟು ನಾವು ಗಾರ್ಡನ್ ಕೆಲಸ ಮಾಡ್ತಿದ್ದೆ, ಈಗ ವಾಚ್ಮ್ಯಾನ್ ಕೆಲಸ ಮಾಡ್ತಾಯಿದ್ದೀವಿ ಇವಾಗ ನಾನು.
ಹಾಂ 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 ಹಾಂ.
ಪಾಪ ಒಳ್ಳೆ ಮನುಷ್ಯರು ಪಾಪ.
ಅಂದರೆ ನೀವೇನಾದ್ರು ರೆಸ್ಪೆಕ್ಟಾಗಿ ನಮಸ್ಕಾರ ಮಾಡಿದ್ರೆ ಅವ್ರು ನಿಮಗೂ ನಮಸ್ಕಾರ ಮಾಡೋಗ್ತಾರಲ್ಲ?
ಹೌದು ಸರ್, ಮಾಡೋರು.
ಹ್ಞೂ ಹ್ಞೂ ಹ್ಞೂ.
ಹಿಂಗಂದ್ರೆ ನಾನು ಅಷ್ಟೇ, ಹಾಂ, ಸುಮ್ಮನೆ
ಹಾಂ, ಹಿಂಗಂತಾರೆ.
ಅವ್ರದ್ದು ಯಾವ ಸಿನಿಮಾ ನೋಡಿದಿರಾ ನೀವು?
ಹೇಳ್ಬಾರ್ದು. ಹಾಂ,
ಅವ್ರದ್ದು ಯಾವ ಸಿನಿಮಾ ನೋಡಿದಿರಾ?
ನಾ ಸಿನಿಮಾ ಗಿಲ್ಮಾ ಟಿವಿಲಿ ನೋಡ್ತೀನಿ ಸರ್.
ಹಾಂ,
ಅದೇ ಟಿವಿಲಿ ಯಾವ್ದು ನೋಡಿದಿರಾ?
ನಾನು ಯಾವುದೋ ಇದಕ್ಕೂ
ಅದೇ ಟಿವಿಲಿ ಯಾವ್ದು ನೋಡಿದ್ರೆ ಇರಲಿ, ಪರವಾಗಿಲ್ಲ
ಯಾವ ಸಿನಿಮಾ ನೋಡಿದೀರಾ?
ಹೋಗಲ್ಲ ನಾನು.
ಪರವಾಗಿಲ್ಲ.
ಯಾವ್ದು ನೋಡಿದಿರಾ?
ಅದು ನಾನು
ಕಾಟೇರ ನೋಡಿದ್ರಾ?
ನೆನಪು
ಹಾಂ ಹಾಂ
ಕಾಟೇರ
ಇದು ಬೃಂದಾವನ, ಬೃಂದಾವನ, ಕಲಾಸಿಪಾಳ್ಯ ಅವೆಲ್ಲ ನೋಡಿದ್ರಾ?
ವೃಂದಾವನ, ಹಾಂ, ಕಳಸಬಾಳ್ಯ,
ಆಮೇಲೆ ಈಗ ಡೆವಿಲ್, ಈಗ
ಡೆವಿಲ್ ನೋಡ್ತೀರಾ?
ಕಳಸಬಾಳ್ಯ.
ಕಲಾಸಿಪಾಳ್ಯ ಅದಾದ್ಮೇಲೆ ಈಗ ಡೆವಿಲ್ ಸಿನಿಮಾ ಬರ್ತಾ ಇದೆ, 11ನೇ ತಾರೀಕು ರಿಲೀಸ್ ಆಗ್ತಾ ಇದೆ.
ಹಾಂ, ಅವ್ರು ಬಂದು ಸಾಕು ನಮಗೆ.
ಹಾಂ, ಡೆವಿಲ್ ಸಿನಿಮಾ ಬಗ್ಗಿಂತ ಅವ್ರು ಬರಬೇಕು.
ಅವ್ರು ಬರಬೇಕು. ಪಿಕ್ಚರ್ ಇರೋದು ಸರಿ, ಅವರು ಹೊರಗಡೆ ಬಂದು ಸಾಕು ನಮಗೆ.
ಹಾಂ, ಹ್ಞೂ ಹ್ಞೂ.
ಏನನ್ಸುತ್ತೆ ಒಳಗಡೆ ಹೋಗಿರೋದಕ್ಕೆ ಅವರು?
ಅವ್ರ ಅಪರಾಧಿ ಅಂತ ಅನ್ಸುತ್ತಾ ನಿಮ್ಗೆ?
ಅವ್ರು ದೇವ್ರಂತ ಮನುಷ್ಯ.
ಹ್ಮ್
ಅವ್ರ ಮನೆ ತಾವು 500 600 ಆಳು ಸೇರ್ಕೊತ ಸರ್.
ಹ್ಮ್.
ಅವ್ರಿಗೆಲ್ಲ ಕುಂಟ್ರಿಗೆ ಅವ್ರಿಗೆ ಇವ್ರಿಗೆ ಎಲ್ಲ ಸಹಾಯ ಮಾಡೋರು. ಸುಮ್ಮನೆ ಹೇಳ್ಬಾರ್ದು.
ನೀವೇನಾದ್ರು ಹೋಗಿದ್ರಾ ಮನೆ ಹತ್ರ?
ನಾವು ಹೋಗಿಲ್ಲ ಸರ್, ಯಾಕೆ ಸುಳ್ಳು ಹೇಳ್ಬಾರ್ದು.
ಹೋಗಿಲ್ಲ. ಬಟ್ ಇಲ್ಲಿ ಮಾತ್ರ ನೋಡಿದಿರ ಅವ್ರನ್ನ?
ಇಲ್ಲಿ ನೋಡಿದ್ದೀನಿ. ಇನ್ನೂ ರಾಜ್ಕುಮಾರ್ ಮನೆಗೆ ಹೋಗಿದ್ದೀನಿ, ಅಲ್ಲಿ ಕೆಲಸ ಮಾಡ್ತಿದ್ದೆ, ಗಾರ್ಡನ್ ಕೆಲಸ.
ಹಾಂ ಹಾಂ.
ಅವ್ರಿವ್ರು ಕರ್ಕೋಗೋರಿಗೆ ಅವರೆಲ್ಲ ನೋಡಿದ್ದೀನಿ, ಇಲ್ಲ ಅಂತ ಇಲ್ಲ.
ಹ್ಞೂ.
ಯಾಕೆ ಅವ್ರ ಮೇಲೆ ಅಷ್ಟು ಅಭಿಮಾನ darshan ಮೇಲೆ?
ಅದು ನಮಗೆ ಒಂಥರ ಖುಷಿ.
ಯಾಕಂದ್ರೆ ಬೇರೆ ಕನ್ನಡ ಚಿತ್ರರಂಗದಲ್ಲಿ ಬೇರೆ ಹೀರೋಗಳಿದ್ದಾರೆ
ಅಳ್ತಾ ಇದ್ದೀರಾ ಸ್ವಲ್ಪ ಅದಕ್ಕೆ.
ಕನ್ನಡಕ ಅಂದರೆ ಸರ್
ಹಾಂ,
ಅಲ್ಲಲ್ಲ, ಬೇರೆ ಹೀರೋಗಳಿದ್ದಾರೆ ಕನ್ನಡದಲ್ಲಿ, darshan ಯಾಕೆ
ಅವರೇ ಬೇಕಾದಷ್ಟು
ಆದ್ರೂ ಇವ್ರ ಮೇಲೆ.
ಇಷ್ಟ ಅಂತ?
ಅವರೇ.
ಹಾ ಹಾ,
ಆದರೂ ನಮಗೆ ನಮ್ಮ ಮಕ್ಕಳು ಮೊಮ್ಮಕ್ಕಳು ನನ್ನ ಮಕ್ಕಳಿಗೆಲ್ಲ ಅವ್ರನ್ನೇ ಪ್ರೀತಿ.
ಹ್ಞೂ
ಹೊರಗಡೆ ಬರಲಿಲ್ಲ, ಹೊರಗಡೆ ಬರಲಿಲ್ಲ ಅಂತ ಸರ್.
ಹ್ಞೂ.
ಹ್ಞೂ.
ಹಾಂ,
ನಿಮ್ಮ ಮನೇಲೆಲ್ಲ ಕೇಳ್ತಾರಾ? ನಿಮ್ಮ ಮನೇಲಿ
ಹೌದು ಸರ್. ನಮ್ಮ ಮೊಮ್ಮಕ್ಕಳು 4 ಜನ ಮೊಮ್ಮಕ್ಕಳು.
ಅವರು ಅವ್ರ ಫ್ಯಾನ್ಸೇ?
ಹಾಂ,
ಹಾಂ
ಸರ್. ಇವ್ರು 35 ವರ್ಷದಿಂದ ಇಲ್ಲೇ ಇರೋದು ಸರ್.
ಹಾಂ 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 ಹಾಂ
ತುಂಬಾ ಸಿನಿಮಾಗಳು ಮುಹೂರ್ತ ನಡೀತಾ ಇರುತ್ತಲ್ಲ, ಇವ್ರು ನೋಡಿದ್ದಾರೆ.
ಎಲ್ಲ ನೋಡಿದ್ದೀವಿ ಸರ್ ಇಲ್ಲಿ.
ಹಾಂ ಹಾಂ ಹಾಂ.
ಹಾಂ,
darshan ಸರ್ ತುಂಬಾ ಸತಿ ಬಂದಿದ್ರು ಇಲ್ಲಿ ಮುಹೂರ್ತಗಳಿಗೆ.
ಸೊ ನಿಮ್ಗೆ ನೀವೆಲ್ಲ ನಮಸ್ಕಾರ ಮಾಡಿದ್ರೆ ಅವ್ರು ರೆಸ್ಪೆಕ್ಟ್ ಕೊಡ್ತಾರಲ್ಲ.
ಹೌದು ಸರ್. ಹೇಳ್ಬಾರ್ದು
ಹ್ಞೂ. ನಿಮ್ಮ ಹೆಸರು?
ಸಿದ್ದಪ್ಪ ಸರ್.
ಸಿದ್ದಪ್ಪ. ಓಕೆ ಓಕೆ, ಬರ್ತಾರೆ ಬಿಡಿ, ಆದಷ್ಟು ಬೇಗ ಒಳ್ಳೇದಾಗುತ್ತೆ.
ದೇವರು ನಾವು ಅದನ್ನೇ ಕೇಳ್ತಾ ಇರೋದು.
ಅಳ್ತಾ ಇದ್ರಲ್ಲ. ಹಾಂ ಹಾಂ
ಅಳಕ್ ಹೋಗ್ಬೇಡಿ, ಅವ್ರು ಆದಷ್ಟು ಬೇಗ ಬರ್ತಾರೆ, ಸರಿನಾ?
ನಿಮಗೆ ಅವ್ರು ಅಲ್ಲ, ನಿಮಗೆ ಅವ್ರು ತಪ್ಪು ಮಾಡಿದಾರೆ ಅನಿಸ್ತದಾ?
ನಮ್ಗೆ ಯಾವುದು ತಪ್ಪು ಯಾವುದು ಕಾಣಿಸ್ತಿಲ್ಲ ಸರ್. ಇದುವರೆಗೂ ನಮ್ಗೆ ಯಾವುದು ತಪ್ಪು ಕಾಣಿಸ್ತಿಲ್ಲ.
ಹಾಂ.
ಇಲ್ಲಾಂದ್ರೆ ನಾ ಯಾಕೆ ಮಾತಾಡುವೆ? ಅವ್ರು ತಪ್ಪು ಮಾಡವ್ರೆ, ಅವ್ರ ಬಗ್ಗೆ ನಾವು ಮಾತಾಡ್ಬಾರ್ದು ಅಂದು ದೂರ ಕೂತ್ಕೋಬೋದಾಗಿತ್ತೆ.
ಎಷ್ಟೋ ಜನ ಹಂಗ್ ಮಾಡ್ತಾರೆ ಇವಾಗ. ಮೊದಲು ಫ್ಯಾನ್ಸ್ ಇರ್ತಾರೆ ಕೆಲವರೆಲ್ಲ, ಎಷ್ಟೋ ಜನ ಅಯ್ಯೋ ಬೇಡಪ್ಪ ನಾನು ಮಾತಾಡಲ್ಲ ಇವಾಗ, ನಾನು ಮಾತಾಡಲ್ಲ ಅಂತಾರೆ.
ಏನೋ ಇರ್ತದೆ ಸರ್. ಹೌದು ಹೌದು,
ಬಟ್ ನೀವು ಮುಂದೆ ಬಂದು ಬರ್ತಾರಾ ಅಂತ ನಮ್ಮನ್ನು ಬಂದು ಕೇಳ್ತಿದ್ದೀರಾ.
ಕೇಳಬೇಕು ಸರ್.
ಖಂಡಿತ ಬರ್ತಾರೆ ಬಿಡಿ ಸರ್, ನಿಮಗೋಸ್ಕರ
ಬರ್ತಾರೆ, ಒಳ್ಳೇದಾಗತ್ತೆ ಬಿಡಿ.
ಒಳ್ಳಾಗತ್ತೆ ಬಿಡಿ, ತಲೆ ಕೆಡಿಸ್ಕೊಬೇಡಿ,
ಆದ್ರೂ ಬರ್ತಾರೆ.
ಹಾಂ.
ಸರಿನಾ?
ದೇವರು ಒಳ್ಳೇದು ಮಾಡಲಿ.
ಸರಿ ಸರ್, ಅಳಕ್ ಹೋಗ್ಬೇಡಿ. ಯಾಕೆ ಕೇಳ್ತೀರಾ?
ಬರ್ತಾರೆ ಬಿಡಿ ಸರ್, ಖಂಡಿತ ಬರ್ತಾರೆ ಬಿಡಿ. ತಪ್ಪು ಮಾಡಿಲ್ಲ ಅಂದ್ರೆ ಖಂಡಿತ ಬಂದೇ ಬರ್ತಾರೆ.
ಅವ್ರು 100% ಬರ್ತಾರೆ, ನೀವು ಸುಮ್ಮನೆ ಯಾಕೆ ಕೇಳ್ತಾ ಇದ್ದೀರಾ?
ಪಾಪ ನಾವು ನಿಮ್ಗೆ ಯಾಕೆ ಕ್ಯಾಮ್ರಾ ಹಿಡ್ದು ಅಂದ್ರೆ ಇಲ್ಲಿ ಕೇಳಿ, ನೀವು ನ್ಯಾಚುರಲ್ ಬಂದು ಪಾಪ ನಮ್ಮನ್ನ ನಮ್ಮ ದೇವ್ರು ಬರ್ತಾರಾ ಅಂದ್ರಿ. ಅದಕ್ಕೆ ನಾನು ನಿಮ್ಮನ್ನ ಇಂಟ್ರೂ ಮಾಡೋ ಉದ್ದೇಶ ಇರಲಿಲ್ಲ, ನಾವು ನಿಮ್ಮನ್ನ ಮಾತಾಡ್ಸೋ ಉದ್ದೇಶ ಇರಲಿಲ್ಲ.
ಹೌದು ಸರ್,
ನೀವಾಗೆ ಬಂದ್ರಿ, ನಾವೇನೋ ಇಂಟ್ರೂ ಮಾಡ್ತಾ ಇದ್ವಿ ಇವ್ರನ್ನ. ಸೊ ನೀವಾಗೆ ಬಂದು ನಮ್ಮ ದೇವ್ರು ಬರ್ತಾರಾ ಅಂದ್ರಿ. ಸೊ ನಿಮ್ಗೆ ಅಷ್ಟು ಪ್ರೀತಿ ಇದೆ ಅವ್ರ ಮೇಲೆ.
ಹೌದು ಸರ್. ನನಗದೇ ಜಾಸ್ತಿ
ಈ ಸಾಂಗ್ ಕೇಳಿದ್ದೀರಾ? ಊರೇ ಹೆತ್ತ ಮಗ ನಿಂದು ಎಂತ ತ್ಯಾಗ, ನೀನು ನಮ್ಮ ಪಾಲಿಗೆ ಎಂದು ದೇವರಯ್ಯ, ಪುಣ್ಯಾತ್ಮ ಪುಣ್ಯಾತ್ಮ ನೀನಯ್ಯ ಪುಣ್ಯಾತ್ಮ.
ಗೊತ್ತು. ಹಾಂ ಹಾಂ ಹಾಂ, ಹ್ಞೂ ಸರ್. ಹ್ಞೂ.
ಅವ್ರು ನಿಜವಾಗ್ಲೂ ರಿಯಲ್ ಪುಣ್ಯಾತ್ಮ. ನಿಮ್ಗಳಿಂದಾನೆ ನಾವುಗಳು sir.
Thank you sir, thank you. Super ಆಯಿತು.
ನೋಡಿ ಹೆಂಗ್ ಎಂತೆಂತ ಅಭಿಮಾನಿಗಳು ಪಾಪ.